ನಮಸ್ಕಾರ, MK ಮೀಡಿಯಾಗೆ ಸ್ವಾಗತ. ದೇಶದ 18ನೇ ಲೋಕಸಭೆ ಚುನಾವಣೆ ಪ್ರಚಾರ ಭರದಿಂದ ಸಾಗಿದೆ. ಇದೇ ಮೇ 7ನೇ ತಾರೀಕಿನಂದು ನಡೆಯುವ ರಾಜ್ಯದ ಎರಡನೇ ಹಂತದ ಮತದಾನಕ್ಕೆ ಇನ್ನೂ ಕೆಲವೇ ದಿನಗಳು ಇರುವಾಗ ಬಾಗಲಕೋಟೆ ಕ್ಷೇತ್ರದಲ್ಲಿ PC Gaddigoudar ಹಾಗೂ ಕಾಂಗ್ರೆಸ್ಸಿನ ಸಂಯುಕ್ತಾ ಪಾಟೀಲ್ ನಡುವೆ ಜಿದ್ದಾಜಿದ್ದಿ ಏರ್ಪಟ್ಟಿದೆ. ಈ ನಿಟ್ಟಿನಲ್ಲಿ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಇಳಕಲ್ ನಗರದ ವಿವಿಧ ಬಡಾವಣೆಗಳಲ್ಲಿ ಭರದ ಪ್ರಚಾರ ಕೈಗೊಂಡರು. ಸಂಯುಕ್ತಾ ಪಾಟೀಲ್ ಪರ ಮತಯಾಚನೆ ಮಾಡಿ ಅವರ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದರು. ಸಭೆಯಲ್ಲಿ ನಾಯಕರಾದ MP Nadagoudar ಮಾತನಾಡಿ, ಈ ಚುನಾವಣೆ ಬಹುಮಹತ್ವದ್ದಾಗಿದೆ. ದೇಶದ ಎಲ್ಲ ಸಂಸ್ಥೆಗಳನ್ನು ತಮ್ಮ ಕಪಿಮುಷ್ಟಿಯಲ್ಲಿ ತೆಗೆದುಕೊಂಡ ಬಿಜೆಪಿಯನ್ನು ಸೋಲಿಸಬೇಕಾಗಿದೆ ಎಂದರು.
ಮಹತ್ವ ಚುನಾವಣೆ ಆಗಿತ್ತು. ಹಾಗೆ ಇದು 2024ರ ಚುನಾವಣೆ ಈ ದೇಶದ ಪ್ರಜಾಪ್ರಭುತ್ವದ ಸಂಬಂಧ, ಜಾತ್ಯತೀತ ಸಂಬಂಧ, ಸಾಮಾಜಿಕ ನ್ಯಾಯದ ಸಂಬಂಧ, ಪತ್ರಿಕಾ ಸ್ವಾತಂತ್ರ್ಯದ ಸಂಬಂಧ ಇದೊಂದು ಬಹಳ ಮಹತ್ವ ಚುನಾವಣೆ. ಈಗಾಗಲೇ ಒಂದೊಂದು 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 ಎಲ್ಲ ಎಲ್ಲ ಹಿಚಿಕಿಟ್ಬಿಟ್ಟಿದ್ದಾರೆ. ತಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಬಹಳ ಆ ಇದ್ದಲ್ಲಿ ಅದರ ಅರ್ಥ ಆಗ್ತದೆ. ಎಲ್ಲ ಪ್ರಜಾಪ್ರಭುತ್ವದ ಕೊರತೆ ನಾವು ಬಹಳ ಕೆಳಗಡೆ ಬಂದ್ಬಿಟ್ಟಿದ್ದೀವಿ. ಎಲ್ಲಿ ಪ್ರಜಾಪ್ರಭುತ್ವ ಇಲ್ಲ. ದೊಡ್ಡ ದೊಡ್ಡ ಪತ್ರಿಕಾ ಮಾಲಕರನ್ನ ಕೈಯಾಗಿ ಹಿಡಿದು ಬಿಟ್ಟಿದ್ದಾರೆ. ಅವ್ರು ಏನು ಹೇಳ್ತಾರೆ ಅದೇ ಪಬ್ಲಿಷ್ ಮಾಡ್ತಾರೆ. ಎಲ್ಲಿ ತನಕ ದೊಡ್ಡ ದೊಡ್ಡ ಸಂಸ್ಥೆಗಳು, ಇಲೆಕ್ಷನ್ ಕಮಿಷನರು, ED, CD ಎಲ್ಲ ಅವ್ರು ಹೇಳ್ದಂಗೆ ಕೇಳುವಂತ ಇದೆ. ಯಾವ್ದಾರ ಒಬ್ಬ ವಿರೋಧ ಪಕ್ಷದಾಗ ಅದಾನಂದ್ರೆ ಅವ್ನ ಮನೆಗೆ ಇಡಿನ ಕಳಿಸ್ತಾರೆ, ಒಳಗಡೆ ಹಾಕ್ತಾರೆ. ಈಗ ನೋಡ್ರಿ, ದೆಹಲಿ ಮುಖ್ಯಮಂತ್ರಿ ಮತ್ತು ದೆಹಲಿಯಲ್ಲಿರುವಂಥ ಎಜುಕೇಶನ್ ಮಿನಿಸ್ಟರ್ ಅವ್ರು ಏನ್ ಕೆಲಸ ಮಾಡಿದ್ರಂದ್ರೆ ಬಹಳ ದೊಡ್ಡ ಕೆಲಸ ಮಾಡಿದ್ರು. ಸಾಲಿ ಮತ್ತು ಹಾಸ್ಪಿಟ್ಲು ದೆಹಲಿ ತುಂಬ ಮಾಡಿ ಅವ್ರ ಮೋದಿ ಇದ್ದಂಥ ಊರಾಗ 97 ಮಂದಿ ಶಾಸಕರು ಆರಿಸಿ ಬರ್ತಿದ್ರು, ಮೂರೇ BJP ಆರಿಸಿ ಬರ್ತಾರೆ. ಅವ್ರು ಇದ್ದ ಜಗದಾಗ ಅವ್ರನ್ನ ಒಳಗೆ ಹಾಕಿದ್ದಾರೆ. ತಪ್ಪು ಮಾಡಿದ್ರೆ ಒಳಗೆ ಹಾಕ್ಲಿ, ನಾವ್ ಯಾರನ್ನೂ ಇದು ನನ್ನ ತಪ್ಪು ಮಾಡಿದ್ರೆ ನನ್ನ ಒಳಗೆ ಹಾಕ್ತಾರೆ, ಕಾಶಪ್ಪನವ್ರು ತಪ್ಪು ಮಾಡಿದ್ರೆ ಕಾಶಪ್ಪನವ್ರ ಒಳಗೆ ಹಾಕ್ಲಿ. ಆದ್ರೆ ಒಂದೊಂದು ವರ್ಷ ಆತ ಅವ್ರ ಮೇಲೆ ಚಾರ್ಜ್ ಶೀಟ್ ಇಲ್ಲ, ಬರೀ ಒಳಗೆ ಹಾಕ್ಬಿಡು. ಇಂಥ ಕೆಲಸ ನಡೀತಾ ಇದ್ದಾವೆ. ಈಗ ನಾವು ಈ ಸ್ವಾತಂತ್ರ್ಯ ಉಳಿಸುವಂತ ಅವಶ್ಯಕತೆ ಇದೆ. ತಪ್ಪಿ ಅವ್ರು ಮುಂದಿನ ಸರಿ ಆರಿಸಿ ಬಂದ್ರೆ ಅಲ್ಲ, ಮುಂದಿನ ಸರಿ ಆರಿಸಿ ಬಂದ್ರು ಮತ್ತೆ ಹೋರಾಟ. ಈ ದೇಶ ಭಾಳ ಮಂದಿ ಬಂದು ಹೋಗಿದ್ದಾರೆ. ಅವ್ರು ಯಾರ ಕಡೆನೂ ಜಗ್ಗಿಲ್ಲ. ಇದು ಮತ್ತೆ ನಾವು ಸ್ವಾತಂತ್ರ್ಯ ಇದೆ. ಇವತ್ತು ನಮ್ಮ ಪ್ರಜಾಪ್ರಭುತ್ವ ಬೇಕಂತ ಹೇಳಿ 1950ನೇ ಇಸ್ವಿಗೆ ಒಪ್ಕೊಂಡು ದರೋಬ ವ್ಯಕ್ತಿಗೆ ಒಂದು ಓಟ್ ಕೊಟ್ಟಿದ್ದೀವಿ. ನಿಮಗೆಲ್ಲ ಒಂದು ಓಟ್ ಇದೆ ಅಂತ ನಾ ಬರ್ತಾ ಇದ್ದೀನಿ, ಮೋದಿಯವರು ಬರ್ತಾ ಇದ್ದಾರೆ, ಕಾಶಪ್ಪನವ್ರು ಬರ್ತಾರೆ. ಯಾಕಂದ್ರೆ ನಿಮ್ ಕಡೆ ಒಂದು ಓಟ್ ಇದೆ, ನನಗೂ ಅಂತ ಓಟು, ನಿನಗೂ ಒಂದು ಓಟು. ನಾಳೆ ತಪ್ಪಿ ನನಗೆ 500 ಓಟು, ನಿಮ್ಗೆ ಅರ್ಧ ಓಟು ಅಂತ ಹೇಳಿ.
ಇನ್ನೋರ್ವ ನಾಯಕರಾದ ಶಾಂತಕುಮಾರ್ ಸುರ್ಪುರ್ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಬಡವರಿಗಾಗಿ ಆಶ್ರಯ ಮನೆಗಳನ್ನು ಕೊಡುವ ಕೆಲಸ ಮಾಡಿದೆ ಎಂದು ಅಭಿಪ್ರಾಯಪಟ್ಟರು.
4 ಸರಿ ದೊಡ್ಡನಗೌಡರು ಆರಿಸಿ ಬಂದಿದ್ರು. ಅವರು ಬಡವರ ಬಗ್ಗೆ ಏನೇನು ಕೆಲಸಗಳನ್ನು ಮಾಡಿದ್ದಾರೆ, ತಾವೆಲ್ಲ ಆತ್ಮಲೋಕನ ಮಾಡಿಕೊಳ್ಳುವಂಥ ಸಮಯ ಇಲ್ಲಿ ಬಂದಿದೆ.
ಬಹಳಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಇಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. 2013ರಲ್ಲಿ ನಾವು ವಿಜಯಾನಂದ ಕಾಶಪ್ಪನವರ ತಮ್ಮ ಆಶೀರ್ವಾದದಿಂದ ಶಾಸಕರಾದ ಸಂದರ್ಭದಲ್ಲಿ 42 ಎಕರೆ ಜಮೀನನ್ನು ತಗೊಂಡು ಬಡವರಿಗೆ 1540 ಪ್ಲಾಟ್ಗಳನ್ನು ಕೊಟ್ಟಿದ್ದೀವಿ. ಗೌರಮ್ಮ ಕಾಶಪ್ಪನವರು ತಾಯಿಯವರಾದಂಥ ಶಾಸಕರಾದಂಥ ಸಂದರ್ಭದಲ್ಲಿ ಗದ್ದಿಗೆ ಹಿಂದುಗಡೆ ಬಡವರಿಗಾಗಿ ಜಮೀನನ್ನು ತಗೊಂಡು ಪ್ಲಾಟ್ ಹಂಚುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಸ್ ಎಂ ಕೃಷ್ಣ ಅವರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನಮ್ಮ ಓಣಿಯಲ್ಲಿ ಮಾಜಿ ಅಧ್ಯಕ್ಷರಾಗಿದ್ದಂಥ ಕೊಳಚೆ ಪ್ರದೇಶದ ಅಧ್ಯಕ್ಷರಾಗಿರ್ತಕ್ಕಂಥ
ಇದೇ ಸಂದರ್ಭದಲ್ಲಿ ಹಿರಿಯ ನಾಯಕರಾದ ವೆಂಕಟೇಶ್ ಸಾಕಾ ಮಾತನಾಡಿ, ಇಳಕಲ್ ನಗರ ಅಭಿವೃದ್ಧಿಯಲ್ಲಿ ಶಾಸಕರ ಕೊಡುಗೆ ಅಪಾರವಾದ್ದು ಎಂದು ಅಭಿಪ್ರಾಯಪಟ್ಟರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ರಾಜ್ಯದ ಬಗ್ಗೆ, ಬಡವರ ಬಗ್ಗೆ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಗ್ಯಾರಂಟಿಗಳನ್ನು ಎಷ್ಟು ಕಟ್ಟುನಿಟ್ಟಾಗಿ ಚಾಲನೆ ತಂದಿದ್ದಾರೆ. ನಾನು ಪ್ರಾರಂಭದಲ್ಲಿ ಮತ್ತೆ ಹೋದ ಸಲ ಬಂದಾಗ ಹೇಳಿದ್ದೆ ನಿಮ್ಮ ವಿಧಾನಸಭೆ ಚುನಾವಣೆಯಲ್ಲಿ, ಈ ರಸ್ತೆ ಎಷ್ಟು ಹತ್ತಿತ್ತು ನಿಮ್ಗೆ ಗೊತ್ತದ. ನಮ್ಮ ಶಾಸಕರು ಅತ್ಯಂತ ಗಟ್ಟಿ ಮನಸ್ಸಿನಿಂದ ಈ ರಸ್ತೆಯನ್ನು ತಮ್ಮ ಶಾಸಕತ್ವದ ಅವಧಿಯಲ್ಲಿ ಅಗಲೀಕರಣವನ್ನು ಮಾಡಿದರು. ಇಲ್ಲಾಂದ್ರೆ ಈ ರೋಡಿಗೆ ಆಗ್ತಿದ್ದಿಲ್ಲ ನಮಗೆ. ಇನ್ನು ಈ ರಸ್ತೆ ಈಗ ಅದು ಹೇಗೆ ಬಿದ್ದಿತ್ತು, ಈಗ ನೆದಗುದಿಗೆ ಬಿದ್ದಿತ್ತು. ನೇರವಾಗಿ ನಾವು ಇಲ್ಲಿಂದ ಸೀದಾ ಈ ಬ್ರಿಡ್ಜ್ ಮುಟ್ತೀವಿ. ಹಿಂಗೆ ಭಾಳ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ನಮ್ಮ ಶಾಸಕರು ಮೊದಲು ಮಾಡ್ಯಾರ. ತಮ್ಮ ಹಿಂದಿನ 13ರಿಂದ 18ರ ಅವಧಿಯಲ್ಲಿ ಸುಮಾರು 4700 ಕೋಟಿ ದುಡ್ಡನ್ನು ತಂದು ಈ ನಮ್ಮ ಮತಕ್ಷೇತ್ರಕ್ಕೆ ನೀರಾವರಿ ಆಗಲಿ, ಮನೆಗಳಾಗಲಿ.
ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಂಯುಕ್ತಾ ಪಾಟೀಲ್ ಪರ ಮತಯಾಚನೆಯ ಬಹಿರಂಗ ಪ್ರಚಾರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರವರು, ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ ನೀಡಿದ ಗ್ಯಾರಂಟಿ ಭರವಸೆಗಳನ್ನು ಚಾಚೂ ತಪ್ಪದೇ ಜಾರಿಗೆ ತಂದಿದ್ದು, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಇನ್ನೂ ಹಲವಾರು ಗ್ಯಾರಂಟಿಗಳನ್ನು ಜಾರಿಗೊಳಿಸುತ್ತೇವೆ. ಆದ ಕಾರಣ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ರವರನ್ನು ಬೆಂಬಲಿಸಬೇಕೆಂದು ಮನವಿ ಮಾಡಿದರು.
ಇದ್ರ ಕಾನೂನು ಏನೈತಿ ಗೊತ್ತಾ ನಿಮಗೆ? ಅವ್ರ ಪ್ರಣಾಳಿಕೆಯಲ್ಲಿ ನೋಡ್ರಿ, ಫಸ್ಟ್ ಡೈಲಾಗ್ ಅದು. ಈ ಸಾರಿ ಅಧಿಕಾರಕ್ಕೆ ಬಂದ್ರೆ ಅದನ್ನ ಮಾಡೇ ಮಾಡ್ತಾರ ಅವ್ರು. ಮಾಡಿದ್ರೆ ಏನಾಗುತ್ತೆ ಗೊತ್ತಾ ನಮ್ಮ ನಿಮ್ಮ ಪರಿಸ್ಥಿತಿ ದೇಶದಾಗ? ನಾವೆಲ್ಲ ಜಾತಿ ಧರ್ಮದವರು ಒಂದಾಗಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಒಪ್ಪಿ, ಸಂವಿಧಾನ ಒಪ್ಪಿ, ಇವತ್ತು ಜಾತ್ಯತೀತ ರಾಷ್ಟ್ರದ ಪ್ರಜಾಪ್ರಭುತ್ವ ರಾಷ್ಟ್ರದ ತಳ ಹಾದಿ ಮೇಲೆ ನಾವು ಆ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಆದ್ರೆ ಈ ಕಾನೂನು ಬಂದ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕು ನಾವು. ಅವ್ರು ಆಗ ಒಂದು ಗುಡಿ ಕಟ್ತಾರ, ಆ ಗುಡಿ ಅಷ್ಟು ನಮಸ್ಕಾರ ಮಾಡ್ಬೇಕು.
ಅವರು ಅಷ್ಟೇ ತಗೋಬೇಕು, ಅಷ್ಟೇ ತಿನ್ನಬೇಕಂದ್ರೆ ಅಷ್ಟೇ ತಿಂದು ಮಕ್ಕೋಬೇಕು. ಈ ಒಂದು ಕಾನೂನು ಹಿಟ್ಲರ್ ಕಾನೂನನ್ನ ತರುವಂತಕ್ಕೆ ಇವತ್ತು ಅವರು ಮುಂದಾಗಿದ್ದಾರೆ. ಈ ಬಾರಿ ಏನಾದ್ರೂ ದೇಶದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನ ನಿಮ್ಮನ್ನ ಮಾರೋದು, ಒತ್ತಿ ಇಡೋದು ಗ್ಯಾರಂಟಿ ಅನ್ನೋದನ್ನ ನೀವು ಬರ್ಕೋಬೇಕು. ಇವತ್ತು ಜನ ಬರ್ಕೋಬೇಕು. ಯಾಕಂದ್ರೆ ಇದು ಬಹಳ ಗಂಭೀರವಾದ ಚುನಾವಣೆ. ಯಾಕಂದ್ರೆ ನಮ್ಮ ದೇಶವನ್ನ ರಕ್ಷಣೆ ಮಾಡಿದಂತ ನಾವು ಪ್ರಜೆಗಳು, ಇವತ್ತು ನಮ್ಮ ದೇಶವನ್ನ ನಾವು ರಕ್ಷಣೆ ಮಾಡದೇ ಇದ್ರೆ ಬೇರೆಯವ್ರ ರಕ್ಷಣೆ ಯಾರು ಮಾಡ್ತಾರೆ? ಇವತ್ತು ಅರ್ಥೈಸ್ಕೊಂಡು ಇವತ್ತು ಮತದಾನವನ್ನು ಚಲಾಯಿಸುವಂತ ಇವತ್ತು ಸಂದರ್ಭ ಬಂದಿದೆ. ಆದ ಕಾರಣ ನಾನು ವಿನಂತಿ ಮಾಡ್ಕೋತೀನಿ. ಇವತ್ತು ನನಗೆ ಗೊತ್ತಿದೆ, ನಮ್ಮ ಈ ವಾರ್ಡಿನ ಎಲ್ಲ ಮೊನ್ನೆ ನಡೆದಂತ ಈ ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಅತ್ಯಂತ ಹೆಚ್ಚಿನ ಮತವನ್ನ ಇತಿಹಾಸ ಪುಟಗಳಲ್ಲಿ ಇವತ್ತು ಇಡೀ ಇಳಕಲ್ ನಗರವನ್ನ ಪ್ರಥಮ ಬಾರಿಗೆ ಇವತ್ತು ನನಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟು ಇವತ್ತು ಆಶೀರ್ವಾದ ಮಾಡಿದಂತ ಕೀರ್ತಿ ತಮಗೆಲ್ಲ ಸಲ್ಲುತ್ತೆ. ನಾನು ತಮಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ತಾವು ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದ್ರು. ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾವು ಹೇಳಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ ಅಂತೇಳಿ ನಿಮಗೆ ಭರವಸೆ ಕೊಟ್ಟಿದ್ವಿ. ಆ ಕೊಟ್ಟ ಮಾತಂತೆ 8 ತಿಂಗಳಲ್ಲಿ ನಾವು 5 ಗ್ಯಾರಂಟಿಗಳನ್ನ, ಅದರ ಜೊತೆಗೆ ಹಲವಾರು ಯೋಜನೆಗಳನ್ನ, ಸುಮಾರು 68 ಯೋಜನೆಗಳನ್ನ ಕೇವಲ 8 ತಿಂಗಳಲ್ಲಿ ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಈಡೇರಿಸಿದೆ ಅನ್ನೋ ಮಾತನ್ನು ಕೂಡ ಗಟ್ಟಿಯಾಗಿ ಹೇಳಬೇಕಾಗತ್ತೆ. ಇವತ್ತು ಇದೇ ಬಿಜೆಪಿ ಸರ್ಕಾರ ಇತ್ತು, ಮಾತೆತ್ತಿ ಡಬಲ್ ಇಂಜಿನ್ ಸರ್ಕಾರ ಅಂತಿದ್ರು. ಏನಾತಪ್ಪ ಈ ರಾಜ್ಯದಲ್ಲಿ ಸರ್ಕಾರ? ಯಾಕೆ ಈ ಸರ್ಕಾರ ಹೋಯ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ? ಬರೇ ಭ್ರಷ್ಟಾಚಾರ, ಇವತ್ತು ದೌರ್ಜನ್ಯ, ಇವತ್ತು ಒಂದು ಅಭಿವೃದ್ಧಿ ಕೆಲಸ ಇಲ್ಲ. ಇವತ್ತು ಮಾತೆತ್ತಿದ್ರೆ ಮಾಜಿ ಶಾಸಕರು, ನಾನು ಎಲ್ಲ ನಾನ ಮಾಡೀನಿ, ಎಲ್ಲ ನಾನ ಮಾಡೀನಿ, ಇಳಕಲ್ಲಾಗ ಒಂದು ಮನಿ ಕಟ್ಟೆ ಅನ್ನೋದು ಕೇಳ್ಬಿಟ್ರೆ ಅವ್ರು ದೇವರಾಣಿ ಮಾಡಿ, ಅವ್ರ ಮನೆ ದೇವರಾಣಿ ಮಾಡಿ ಒಂದು ಮನಿ ಕಟ್ಟರ ಹೇಳ್ಬಿಡ್ರಿ ಯಾರು? ನಾವು ತಂದಿದ್ದ ಹಕ್ಪತ್ರ, ನಾವು ಮಾಡಿದಂತ 42 ಎಕರೆ, ಇವತ್ತು ಗದ್ದಿಗೆಯಿಂದ 11 ಎಕರೆ, ಗುರ್ಲಿಂಗಪ್ಪನ ಪ್ಲಾಟ್ನಲ್ಲಿ 6 ಎಕರೆ, ಇದು ಮಾಡಿದ್ದು ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ. ಆ ಹಕ್ಪತ್ರವನ್ನ ಕೊಡದೆ ಇವತ್ತು ನಿಮ್ಗೆ ಅನ್ಯಾಯ ಮಾಡಿದ್ರು. ನಾವು ರಸ್ತೆ ಇಳಿದು ಹೋರಾಟ ಮಾಡಿದ್ವಿ. ನಾನು ನಿಮಗೆ ಪ್ರಮಾಣ ಮಾಡಿದ್ದೆ, ನಾನು ಶಾಸಕನಾಗಿ ಬಂದ ತಕ್ಷಣನೇ ನಿಮಗೆ ಒಂದು ತಿಂಗಳಲ್ಲಿ ನಾ ಹಕ್ಪತ್ರ ಕೊಡ್ತೀನಿ ಅಂತ ಹೇಳಿದ್ದೆ. ಈಗಾಗಲೇ 1400 ಹಕ್ಕುಪತ್ರವನ್ನು ಹಂಚಿ 1000 ಮನೆಗಳನ್ನ ಕಟ್ಟೋದಕ್ಕೆ ಈಗಾಗಲೇ ನಾವು ಪ್ರಾರಂಭ ಮಾಡಿದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. 1000 ಮನೆ ಕಟ್ಟಕ್ಕೆ ಚಲೋ ಮಾಡಿವಿ ಇಲ್ಲಿ ಕೆಲಸ. 1400 ಹಕ್ಕುಪತ್ರ ಕೊಟ್ಟಿವಿಲ್ಲಮ್ಮ ನಾವು, ಎಲ್ಲರಿಗೆ ಹಕ್ಕುಪತ್ರ ಕೊಟ್ಟಿವಿಲ್ಲ ನಾವು. ಇದೇ ಕಂಟಿ ಸರ್ಕಲ್ ನಲ್ಲಿ ನನ್ನ ಹುಟ್ಟು ಹಬ್ಬದ ದಿವಸ ಇವತ್ತು ಎಲ್ಲರಿಗೂ ಕೂಡ ಹಕ್ಕುಪತ್ರವನ್ನು ಹಂಚಿದ್ವಿ ನಾವು. 5 ವರ್ಷ ಹಕ್ಕುಪತ್ರವನ್ನು ಇಟ್ಕೊಂಡು ಆಟ ಆಡಿ ಹಕ್ಕುಪತ್ರ ಕೊಡಬಾರ್ದು, ಇವು ಎಲ್ಲ ರದ್ದು ಮಾಡಬೇಕು ಅಂತ ಬರೆದಂತವ್ರು ಇರೋ ಸನ್ಮಾನ್ಯ ಮಾಜಿ ಶಾಸಕರು. ಹಕ್ಕುಪತ್ರ ರದ್ದು ಮಾಡ್ರಿ ಅಂತ ಬರೆದಿದ್ದ ಪುಣ್ಯಾತ್ಮ.
ಕೊನೆಗೆ ಇನ್ನೇನು ಮನೆಗೆ ಹೊಂಟಿದ್ದ, ಮನೆಗೆ ಹೋಗೋತ್ನಾಗ ಹಕ್ಕುಪತ್ರ ಕೊಡ್ತೀನಿ ಅಂತ ಬಂದ. ನಿಮ್ಗೆ ಗೊತ್ತದ ಏನ್ ಮಾಡಕ್ ಹೋಗಿದ್ದ? ಆ ಪಾಪ ಕೊಟ್ಟು ಬಡವರಿಗೆ ಮನಿ ಕಟ್ಟಿಕೊಟ್ಟಿದ್ರ, ಬಡವರು ಎನಿಸ್ತಿದ್ರ, ಬಡವ್ರಿಗೆ ಅನ್ಯಾಯ ಮಾಡಿದ 5 ವರ್ಷ, 5 ವರ್ಷ ವಂಚಿತರಾದ್ರಿ ನೀವು. ನೀವು ಮನಿ ಕಟ್ಕೊಂತಿದ್ರಿ, ನಿಮ್ಮ ಜೀವನವನ್ನ ಸಾಗಿಸ್ಕೊಂತಿದ್ರಿ, ನಿಮ್ಮ ಜೀವನವನ್ನ ರೂಪಿಸ್ಕೊಂತಿದ್ರಿ. 5 ವರ್ಷ ಬಡವರಿಗೆ ವಂಚನೆ ಮಾಡಿ ಇವತ್ತು ನೇಕಾರರ ಪರಿಸ್ಥಿತಿ ಏನಿದೆ ನಮ್ಮ ಇಳಕಲ್ಲಲ್ಲಿ? ಇವತ್ತು ಕಚ್ಚಾ ಮಾಲು ಗಗನಕ್ಕೇರಿದೆ ರೇಟು. ಇವತ್ತು ಪಾಪ ನೇಕಾರರು ಸೀರೆ ನೇಯ್ದಕ್ಕೆ ಅದ್ರ ಮೇಲೆ GST. ಇವತ್ತು ರೈತರು ಬೆಳೆದಂತ ಬೆಳೆ ಮೇಲೆ GST, ಹಾಲು ಪ್ಯಾಕೆಟ್ ಮೇಲೆ GST, ಮೊಸರಿನ ಮೇಲೆ GST, ಎಲ್ಲದ್ರ ಮೇಗೂ GST ಏರಿಸಿದ್ರಲ್ಲಪ್ಪ. ಬಡವರು, ರೈತರು, ರೈತರ ಮೇಲೆ, ನೇಕಾರರ ಮೇಲೆ. ಇವತ್ತು ನಿಮ್ಗೆ ಗೊತ್ತಿದೆ, 2013ರಿಂದ 18ರಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅನೇಕ ಭಾಗ್ಯಗಳನ್ನ ಕೊಟ್ಟರು. ಇವತ್ತು ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಕೃಷಿ ಭಾಗ್ಯ, ಆರೋಗ್ಯ ಭಾಗ್ಯ, ಪಶು ಭಾಗ್ಯ, ಎಷ್ಟು ಭಾಗ್ಯಗಳನ್ನು ಕೊಟ್ಟಿವು. ಇವ್ರು ಒಂದಾರು ಕೊಟ್ರ? ಹೋಲಿ ರೈತರ ಸಾಲ ಮನ್ನಾ ಮಾಡಿದ್ವಿ. 50 ರೂಪಾಯಿ, 50,000 ನೇಕಾರರ ಸಾಲ ಮನ್ನಾ, 50,000 ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ವಿ. ಇವರು ಬಿಜೆಪಿಯವರು ಒಂದಾದ್ರು ಮಾಡಿದ್ರ? ಒಂದಾದ್ರೂ ನರೇಂದ್ರ ಮೋದಿ ಅವರು ಹೇಳಿದ್ರಲ್ಲ, ರೈತರು ದುಪ್ಪಟ್ಟ ಆದಾಯ ಮಾಡ್ತೀನಿ ಅಂತೇಳಿ, ಒಂದಾದ್ರೂ ದುಪ್ಪಟ್ಟ ಆದಾಯ ಆತ? ರೈತರು ಬೆಳೆದಂತ ಬೆಳೆಗಳಿಗೆ ಪರಿಹಾರ ಕೊಡ್ಲಿಲ್ಲ. ಇವತ್ತು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡ್ರು, ಇವತ್ತು ಹೋರಾಟ ಮಾಡಿದ್ರು ಕೂಡ ಇವತ್ತು ಅವರಿಗೆ ಇವತ್ತವರೆಗೂ ರೈತರ ಮೇಲೆ ಕರುಣೆ ತೋರ್ಲಿಲ್ಲ, ಬಡವರ ಮೇಲೆ ಕರುಣೆ ತೋರ್ಲಿಲ್ಲ. ಈ ದೇಶದ ರೈತರ ಸಾಲ ಮನ್ನಾ ಮಾಡಬೇಕಾಗಿತ್ತು, ಅದನ್ನು ಬಿಟ್ಟು ಬಿಟ್ಟು 21 ಮಂದಿ ಇವತ್ತು ಈ ದೇಶದಲ್ಲಿ ಇರುವಂತಹ ಅದಾನಿ, ಅಂಬಾನಿ, ನೀರವ್ ಮೋದಿ, ಇವತ್ತು ವಿಜಯ್ ಮಲ್ಯ ಅವರ ಸಾಲ ಮನ್ನಾ ಮಾಡ್ತಾರೆ ಇವರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು 14 ಲಕ್ಷ ಕೋಟಿ ಇವತ್ತು ಅವ್ರ ಸಾಲ ಮನ್ನಾ ಮಾಡ್ತಾರೆ. ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ, ನೇಕಾರರ ಬೆಲೆ ಏರಿಕೆ ಇಳಿಸ್ಲಿಲ್ಲ, ನೇಕಾರಿಗೆ ಯಾವುದೇ ನ್ಯಾಯ ಕೊಡ್ಲಿಲ್ಲ. ಇವತ್ತು ನೇಕಾರಿಗೆ ಏನ್ ಮಾಡ್ಯಾರ ಅವ್ರು? ನೀನು ಬಂದು ಮತ್ತೆ ನರೇಂದ್ರ ಮೋದಿ ಅವರು ಭಾಷಣ ಮಾಡ್ತಾರ. ಹೋದ್ ಸರಿ 2019 ಬಂದಾಗೂ ಕೂಡ ಏನ್ ಹೇಳಿದ್ರು, ನೇಕಾರರ ವಿಶೇಷ ಪ್ಯಾಕೇಜ್ ಮಾಡ್ತೀನಿ ನಾನು ಈ ದೇಶದಲ್ಲಿ ನೇಕಾರಗೋಸ್ಕರ ಅಂತೇಳಿ ಭಾಷಣ ಮಾಡಿ ಹೋದ್ರು. 5 ವರ್ಷ ಮಾಡಿದ್ರ? ಹ್ಞೂನ್ರಿ. ಒಂದು ಎದುರು ಯೋಜನೆ ಮಾಡಿದ್ರ ಅವರು. ಕಚ್ಚಾ ಮಾಲು ಬೆಲೆ ಎಷ್ಟು ಏರ್ಯಾವ, ರೇಷ್ಮೆ ನೂಲು ಚಮಕ ರೇಟ್ ಎಷ್ಟಾಗ್ಯಾವ. ಇವತ್ತು ನಾವು 23 ಅಧಿಕಾರಕ್ಕೆ ಬಂದ ಮೇಲೆ ನಾವು ಮಾತು ಕೊಟ್ಟಿದ್ವಿ ನೇಕಾರರಿಗೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 10 HP current ಅನ್ನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ನೇಕಾರಿಗೆ ಹೇಳಿದ್ವಿ. ಈಗಾಗಲೇ 10 HP ಉಚಿತವಾಗಿ ನಾವು ನೇಕಾರಿಗೆ ಕರೆಂಟ್ ಕೊಡ್ತಾ ಇದ್ದೀವಿ. 1 ರೂಪಾಯಿ 25 ಪೈಸಾ ಸಬ್ಸಿಡಿಯಲ್ಲಿ ಇವತ್ತು ಸಬ್ಸಿಡಿಯನ್ನ ಕೊಡ್ತಾ ಇದ್ದೀವಿ ವಿದ್ಯುತ್ ಮೇಲೆ ನೇಕಾರಿಗೋಸ್ಕರ. ಅದನ್ನು ಮುಂದುವರಿಸಿದ್ವಿ ನಮ್ಮ ಸರ್ಕಾರ ಬಂದ ಮೇಲೆ.
ಇದು ನೇಕಾರರಿಗೆ ಮಾಡಿರುವಂತ ಕೆಲಸ. ನಮ್ಮ ಸರ್ಕಾರ ಜನಪರವಾದ ಸರ್ಕಾರ, ಜನರಿಗೆ, ಬಡವರಿಗೆ ಇವತ್ತು 68 ಯೋಜನೆಗಳನ್ನು ಈಗಾಗಲೇ ನಮ್ಮ ಸರ್ಕಾರ ಕೇವಲ 8 ತಿಂಗಳಲ್ಲಿ ಇವತ್ತು ಭರವಸೆಗಳನ್ನು ಈಡೇರಿಸಿದೀವಿ. ರೈತರಿಗೆ ಶೂನ್ಯ ದರದಲ್ಲಿ ಇವತ್ತು ಸಾಲ ಸಿಗ್ತಾ ಇದೆ, ನೇಕಾರರಿಗೆ ಶೂನ್ಯ ದರದಲ್ಲಿ ಸಾಲ ಕೊಡ್ತಾ ಇದ್ದೀವಿ. ಈಗಾಗಲೇ ನೇಕಾರರಿಗೆ ಸುಮಾರು 5,000 ನೇಕಾರ ಕಾರ್ಡ್ಗಳನ್ನ ಹಂಚಿದಂತ ಕೀರ್ತಿ ಕೂಡ ಅದು ನಮ್ಮ ಸರ್ಕಾರಕ್ಕೆ ಸಲ್ಲುತ್ತೆ. ಅದು ಕಾಂಗ್ರೆಸ್ ಪಕ್ಷ, ಅದು ಸಿದ್ದರಾಮಯ್ಯನವರು ಮಾಡಿದಂತ ಕೀರ್ತಿ. ಈಗಾಗಲೇ ನಮ್ಮ ಇಳಕಲ್ ನಗರದಲ್ಲಿ ಇನ್ನೂ ಅನೇಕ ಬಡವರಿದ್ದಾರೆ, ನೇಕಾರರು, ಕೂಲಿ ಕಾರ್ಮಿಕರು ಇವತ್ತು ಇರುವಂತಹ ಊರು. ಇನ್ನೂ ಆಶ್ರಯ ಯೋಜನೆಯಲ್ಲಿ ನಿವೇಶನ ಕೊಡಬೇಕಾಗಿದೆ. ನಾವು ಈಗಾಗಲೇ ನಿರ್ಧಾರ ಮಾಡಿದ್ವಿ, ಸರ್ಕಾರಕ್ಕೆ ಮತ್ತೆ ಪ್ರಸ್ತಾವನೆಯನ್ನು ಕಳಿಸಿದ್ವಿ. 42 ಎಕರೆ ಒಂದನ್ನು ಮಾಡಿದ್ವಿ, 11 ಎಕರೆ ಮಾಡಿದ್ವಿ, 6 ಎಕರೆ ಮಾಡಿದ್ವಿ. ಈಗ ಮತ್ತೆ 83 ಎಕರೆಯನ್ನ ಮತ್ತೆ ನಾವು ತೆಗೆದುಕೊಂಡು ಬಡವರಿಗೆ ನಾವು ಇವತ್ತು ನಿವೇಶನವನ್ನು ಕೊಡ್ತೀವಿ. 83 ಎಕರೆ ಈಗಾಗಲೇ ನಾವು ಇದೇ ಗದಿಯಿಂದ ಪ್ರಸ್ತಾವನೆಯನ್ನು ಕಳಿಸಿದ್ವಿ. ಸರ್ಕಾರ ಶೀಘ್ರ ಮಂಜೂರಾತಿ ಮಾಡುತ್ತೆ. ಆ 83 ಎಕರೆಯಲ್ಲಿ ಕೂಡ ಸುಮಾರು ಇನ್ನೂ 5,000 ಬಡವರು ಇರುವಂತಹ ಈ ನಗರಕ್ಕೆ ಇವತ್ತು ನಿವೇಶನವನ್ನ ಶೀಘ್ರದಲ್ಲೇ ನಾವು ಹಂಚಿಕೆಯನ್ನ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷ ಇನ್ನು 4 ವರ್ಷ 3 ತಿಂಗಳು ಈ ರಾಜ್ಯದಲ್ಲಿ ಅಧಿಕಾರಕ್ಕಿರುತ್ತೆ. ತಾವು ಯಾರು ಚಿಂತನೆ ಮಾಡ್ಬೇಕಾಗಿಲ್ಲ, ಭಯ ಬೀಳಬೇಕಾಗಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಕಳೆದ 4 ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂತ ಬಿಜೆಪಿ ಇದ್ದಾಗ ಬರೇ ಹಿಂದೂ ಮುಸ್ಲಿಂ ಜಗಳ. ಒಬ್ಬ ಪ್ರಧಾನಿಯಾಗಿ ಹಿಂದೂ ಮುಸ್ಲಿಂ ಮೇಲೆ ಇವತ್ತು ಭಾಷಣ ಮಾಡ್ತಾರೆ, ಹಿಂದೂ ಮುಸ್ಲಿಂ ಮೇಲೆ ಇವತ್ತು ಮಾತುಗಳು ಇವ್ರದ್ದು. ಅಭಿವೃದ್ಧಿ ಕುರಿತು ಒಂದು ಮಾತಾಡೋದಿಲ್ಲ. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನವ್ರ ಮೇಲೆ, ಕಾಂಗ್ರೆಸ್ನವ್ರಿಗೆ ಅಧಿಕಾರ ಕೊಟ್ರ ಇವತ್ತು ಹೆಣ್ಮಕ್ಳು ತಾಳಿ ಕಿತ್ಕೊಂತಾರ ಅಂತ ಹೇಳ್ತಾರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಅಂತ. ಹೆಣ್ಮಕ್ಳು ತಾಳಿ ಕಿತ್ಕೊಂತೀವಿ ಅಂತ ನಾವು ಕಾಂಗ್ರೆಸ್ನವ್ರು. ಎಲ್ಲ ಆಸ್ತಿನ ಏನೋ ಮುಸ್ಲಿಂ ಜನಾಂಗಕ್ಕೆ ಕೊಟ್ಬಿಡ್ತೀವಿ ಅಂತ ನಾವು. ಏನೋ ಈ ದೇಶದಾಗ ಇದ ಸರಿ ಮೊದ್ಲೇಕ ಅಧಿಕಾರ ಮಾಡಕತ್ತೀವಿ ನಾವು. 60 ವರ್ಷ ಹತ್ರ ಹೊಯ್ಕೋತಿರಲ್ಲಪ್ಪ, 60 ವರ್ಷ ಆಳಿವಲ್ಲಪ್ಪ, 60 ವರ್ಷ ಆಳಿದ್ರೆ ನಾವು ತಾಳಿ ಕಿತ್ತ ಕೆಲಸ ಮಾಡಿದೇನು? ಇವ್ರು ತಾಳಿ ಕಿತ್ತ ಕೆಲಸ ಮಾಡ್ಯಾರ ನರೇಂದ್ರ ಮೋದಿ ಅವರು. ಅಲ್ಲಿ 780 60 ಮಂದಿ ರೈತರು ಸತ್ತರು ಡೆಲ್ಲಿ ಒಳಗೆ. 760 ಮಂದಿ ರೈತರು ಹೋರಾಟಕ್ಕೆ ಕುಂತವ್ರು. ಅವ್ರ ಮೇಲೆ ಟ್ಯಾಕ್ಟ್ರಿ ಹಾಸಿದ್ರು, ಅವ್ರ ಮೇಲೆ ಲಾರಿ ಹಾಸಿದ್ರು, ಹಾಸಿ ಸತ್ ಸಹಾಯ ಹೊಡೆದ್ರು. ಇವ್ರು ತಾಳಿ ಕಿತ್ತು ಕೆಲಸ ಮಾಡ್ಲಿಲ್ಲ. ಹೆಣ್ಮಕ್ಳದು ಮಾಂಗಲ್ಯಕ್ಕೆ ಗೌರವ ಇಲ್ಲ ಇವ್ರ ಹತ್ರ. ಇವತ್ತು ಧರ್ಮದ ಮೇಲೆ ಇವತ್ತು ಬೆಂಕಿ ಹಚ್ಚಿ ಈ ದೇಶವನ್ನು ಇಬ್ಬಾಗ ಮಾಡಿ ಈ ದೇಶವನ್ನು ಒಡೆಯುವಂತ ಕೆಲಸ ಮಾಡ್ತಾರಲ್ಲ. ಇವತ್ತು ಕಾಂಗ್ರೆಸ್ನವರು ಯಾವತ್ತು ಎಲ್ಲಿವರೆಗೆ ಈ ದೇಶದಲ್ಲಿ ಇದ್ದಾರೆ ಅಲ್ಲಿವರೆಗೆ ನಾವು ಈ ಜಾತಿ ಧರ್ಮದ ಮೇಲೆ ಈ ಅನ್ಯಾಯ ಮಾಡುವಂತವರಿಗೆ ಎಂದೆಂದೂ ಕೂಡ ನಾವು ಸಹಿಸೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಾವು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಮಾತೆತ್ತಿರ ಸಂವಿಧಾನ ಬದಲಿ, ಇವತ್ತು ಸಂವಿಧಾನವನ್ನು ಬದಲಿ ಮಾಡಿ ಇವತ್ತು ಜನರ ಮೀಸಲಾತಿಯನ್ನು ತೆಗಿಬೇಕು, ಇವತ್ತು ಕಾಮನ್ ಕೋಡ್ ಅನ್ನು ತಂದು ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡಬೇಕು ಅಂತ ಏನೇನು ಹೊರಟಿದ್ದಾರೆ, ಇದು ಕಾಂಗ್ರೆಸ್ನವರು ಇರೋವರಿಗೆ ಮಾತ್ರ ಈ ದೇಶದಲ್ಲಿ ಎಂದೆಂದೂ ಸಾಧ್ಯ ಇಲ್ಲ. ತಾವು ಧೈರ್ಯವಾಗಿ ಮುನ್ನುಗ್ಗಿ. ಇವತ್ತು ನಮ್ಮ ಸಂಯುಕ್ತ ಪಾಟೀಲ್ ಅವರು ಒಬ್ಬ ವಿದ್ಯಾವಂತ, ಇವತ್ತು ಲಾ ಗ್ರಾಜ್ಯುಯೇಟ್ ಆದಂಥವಳು. ಇವತ್ತು ಪಾಪ ಗದ್ದಿಗೌಡರು ಒಳ್ಳೆಯವರು ಬಹಳ, ಅದಕ್ಕೆ ಅವ್ರು ಕಾಮಧೇನು ಅಂತಾರ. ಹೇಳಿದ್ನಲ್ಲ ನಿಮ್ಗೆ, ಮುಂದೆ ಬಂದ್ರೆ ಹಾಯಂಗಿಲ್ಲ, ಹಿಂದೆ ಹೋದ್ರು ಒದೆಯಂಗಿಲ್ಲ. ಅವ್ರಿಗೆ ರೆಸ್ಟ್ ಅವಶ್ಯಕತೆ ಐತಿ ಪಾಪ. 75 ವರ್ಷ ಅವು ಸ್ವಲ್ಪ ಆರಾಮ್ ತಗೊಳ್ಳಿ ಸಾಕವ್ರು. ಅದಕ್ಕೆ ಅವ್ರಿಗೆ ಆರಾಮ್ ಮಲಗಿಸಿ. ಇವತ್ತು ನಮ್ಮ ಸಂಯುಕ್ತ ಪಾಟೀಲ್, ಇವತ್ತು ನಮ್ಮ ಶಿವಾನಂದ ಪಾಟೀಲ್ ಅವರ ಮಗಳು ಒಬ್ಬರು ಸಚಿವರಿದ್ದಾರೆ ಈಗಾಗಲೇ ನಮ್ಮ ಸರ್ಕಾರದಲ್ಲಿ. ಇವತ್ತು ಅವರಿಗೆ ಅಧಿಕಾರವನ್ನು ಕೊಡೋಣ. ಆ ಅಮ್ಮನ ಹತ್ರ ಕೂಡ ನಮ್ಮ ಹಾಗೆ ಛಲ ಇದೆ, ಆಸಕ್ತಿ ಇದೆ. ನಮಗೆ ಛಲವಂತರು ಬೇಕು, ಆಸಕ್ತಿ ಇರುವಂತರು ರಾಜಕಾರಣಿಗಳು ಬೇಕು. ಅಂತ ಶಕ್ತಿ ಇರುವಂತಹ ಮಹಿಳೆ ಇವತ್ತು ಇದ್ದಾಳೆ. ಅವರಿಗೆ ತಾವೆಲ್ಲರೂ ಆಶೀರ್ವಾದ ಮಾಡಿ ಖಂಡಿತವಾಗಿ ಈ ಕ್ಷೇತ್ರದ ಅಭಿವೃದ್ಧಿ, ನಮ್ಮ ರೈಲು, ವಿಮಾನ ನಿಲ್ದಾಣ, ಅನೇಕ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಂದು ನಾವು ಇನ್ನೂ ಅಭಿವೃದ್ಧಿ ಕೆಲಸಗಳನ್ನ ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಮಾಡಿ ತೋರಿಸ್ತೀವಿ ಅನ್ನೋ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಆದ ಕಾರಣ ತಾವೆಲ್ಲ ಈಗ ನಾವು ಮತ್ತೆ 5 ಗ್ಯಾರಂಟಿಗಳ ಮುಖಾಂತರ ನಾವು ಕೇಂದ್ರ ಸರ್ಕಾರದ 5 ಗ್ಯಾರಂಟಿಗಳನ್ನು ತಂದಿದ್ದೀವಿ. ಟೈಮ್ ಎಷ್ಟಾಯ್ತು ನೋಡ್ತೀರಪ್ಪ? ಅಭಿ 5 ಮಿನಿಟ್ ಹೈ, ಠೀಕ್ ಹೈ. ಟೈಮ್ ಹೋತು ರುಕೆ ಇರುತ್ತೆ, ಅವರು ಕಾಯ್ತಿರ್ತಾರೆ ಅವರು 10 ಗಂಟೆಗೆ. 10ಕ್ಕೆ 5 ನಿಮಿಷ ರೀ, ಇನ್ನ 5 ನಿಮಿಷ ಐತಿ, ಇನ್ನ 7 ನಿಮಿಷ ಐತಿ, 7 ನಿಮಿಷ ಐತಿ. ಅದಕ್ಕೆ ಈಗ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ, ಕೊಟ್ಟಿವಲ್ಲವ ತಾಯಿ ಅಂದ್ರೆ 4 ನಿಮಗ ಅದಾವು. ಶಕ್ತಿ ಯೋಜನೆ ಎಲ್ಲ ದೇವರು ತವ್ರ ಮನಿ ಎಲ್ಲ ನೋಡಿ ಬಂದ್ರೆ ಮಂದಿ ಮಂದಿ ಮಕ್ಕಳು ಎಲ್ಲರೂ ಭೇಟಿಯಾಗಿ ಬಂದಿರಿಲ್ಲ, ಖುಷಿ ಅದಿರಿಲ್ಲ ಹೇಳ್ರವ, ಖುಷಿ ಅದಿರಿ ಅಂತ ಹೇಳ್ರಿ ಬೇ. ತಡ್ರೆ ನೀ ಸುಮ್ಮನೆ, ಏಯ್ ನೀ ಮುಚ್ಚಿ ಸುಮ್ಮನೆ ಸುಮ್ಮನೆ ಅಂದ್ರೆ ನಿಮ್ದೇನು ಅವ್ರು ಹೇಳ್ದಂಗೆ ಕೇಳ್ರಿ. ಈಗ ಎಲ್ಲ ನೋಡ್ಯಾರ ಸುಮ್ಮನೆ ಸ್ವಲ್ಪ ನೀ ಸುಮ್ಮನೆ ಈಗ ಅವ್ರು ಅಡ್ಡಾಡಿ ಬಂದ್ರೆ ಬರ್ಲಿ ಅಂತ. ನೀ ಇಷ್ಟು ದಿವಸ ಅಡ್ಡಾಡಿದ್ದು ಸಾಕಾಗೈತೆ, ಅವ್ರಿಗೆ ಅಡ್ಡಾಡಕ್ ಬಿಟ್ಟಿವಿ ನಾವು. ಖುಷಿ ಅದಿರಿಲ್ಲಮ್ಮ? ಈಗ ಮತ್ತೆ ಇನ್ನೊಂದು ಬಂಪರ್ ಐತಿ, ಮತ್ತೆ ಕೇಂದ್ರ ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇವತ್ತು ಗೃಹಲಕ್ಷ್ಮಿ ಕೊಟ್ಟಿದ್ವಿ, ಈಗ ಮಹಾಲಕ್ಷ್ಮಿಯನ್ನ ಕೊಡೋದಕ್ಕೆ ನಮ್ಮ ಸರ್ಕಾರ ಇವತ್ತು ಮುಂದಾಗಿದೆ. ಮಹಿಳಾ ನ್ಯಾಯ ಅಂತೇಳಿ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಮಹಿಳೆಯರಿಗೆ ನಿಮಗೆ ಇದು ಒಂದು ವರ್ಷಕ್ಕೆ 1 ಲಕ್ಷ, ತಿಂಗಳ 8,500 ರೂಪಾಯಿ ನೇರವಾಗಿ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ. ರಾಜ್ಯ ಸರ್ಕಾರದ 2,000, ಕೇಂದ್ರ ಸರ್ಕಾರದ 8,500, ಎಷ್ಟಾತವ? 10,500 ನಿಮ್ಮ ಅಕೌಂಟ್ಗೆ ಇವತ್ತು ಬರುತ್ತೆ.
ಇದೇನು ಸುಳ್ಳು ಹೇಳಕತ್ತಿಲ್ಲ. ಇಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸಹಿ ಮಾಡ್ಯಾರ. ಈ ಕಾರ್ಡ್ ನಿಮ್ಮ ಮನೆಗೆ ಕಳಿಸ್ತೀವಿ ಎಲ್ಲರ ಮನೆಗೆ. ನಮ್ಮ ಎಲ್ಲಾರು ಕಾರ್ಡ್ ಕೊಟ್ರ ಇಲ್ಲವ ಮನೆಗೆ ಕೊಟ್ರ? ಹಾ, ಯಾರು ಬಂದಿಲ್ಲ ಅಂದ್ರೆ ತಗೊಂಡೋಗ್ರಿ. ಈ ಕಾರ್ಡು ಅವ್ರ ಹೆಸರು, ವಿಳಾಸ, ಫೋನ್ ನಂಬರ್ ಬುಕ್ನ್ಯಾಗ ಬರ್ಕೊಂಬರ್ಬೇಕಾ? ಹಂಗ ನೀವು ಎಲ್ಲ ಬೂತ್ ಅಧ್ಯಕ್ಷ ಹಂಗ ಬರ್ಬೇಡ್ರಿ, ಮನೆಗೆ ಹೋಗೋದು ಹೋಗೋದು ಇದು ಮಾಡಬಾರ್ರಿ. ಗೌರವ ರೀತಿ ಹೋಗಿ ಕೊಟ್ಟು ಆ ತಾಯಿ ಹೆಸರು, ಫೋನ್ ನಂಬರ್, ವಿಳಾಸ ನಮ್ಮ ಬುಕ್ನಾಗ ಬೇಕು ನಾಳೆ. ಅವು ಕಂಪಲ್ಸರಿ ಅವ್ರಿಗೆ ನಾವು ಅಡ್ರೆಸ್ಸಿಗೆ ಪತ್ರ ಹಾಕ್ತೀವಿ. ಇವೆಲ್ಲ ಮಾಡಬೇಕಾಗತ್ತೆ. ಅದಕ್ಕೆ ನಿಮಗೆ ಒಂದು ವರ್ಷಕ್ಕೆ 1 ಲಕ್ಷ ರೈತರಿಗೆ ಇವತ್ತು ರೈತ ನ್ಯಾಯ. ರೈತರಿಗೆ ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರು ಯಾವುದೇ ಬ್ಯಾಂಕಲ್ಲಿ ಮಾಡಿರುವಂತ ಸಾಲ, ಅದು ಸೊಸೈಟಿ ಇರ್ಬೋದು, ಅರ್ಬನ್ ಬ್ಯಾಂಕ್ ಇರ್ಬೋದು, ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಅವರ ಸಾಲ ಮತ್ತು ಬಡ್ಡಿಯನ್ನ ಮನ್ನಾ ಮಾಡ್ತೀವಿ. ರೈತರ ಸಾಲ ಮನ್ನಾ ಅವರಿಗೆ, ಅದರ ಜೊತೆಗೆ ಬೆಂಬಲ ಬೆಲೆಯನ್ನು ಕೊಡ್ತೀವಿ. ಅದ್ರ ಜೊತೆಗೆ ವಿಮೆ ಕಟ್ಟಿ ಒಂದೊಂದು ವರ್ಷ ಎರಡೆರಡು ವರ್ಷ ಆಗೈತಿ ಪಾಪ ರೈತರು, 1 ರೂಪಾಯಿ ಪರಿಹಾರ ಬಂದಿಲ್ಲ ಅವರಿಗೆ. ಅದಕ್ಕೆ 30 ದಿವಸದೊಳಗ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನೀವು ಕಟ್ಟಿರುವಂತ ವಿಮೆ ಪರಿಹಾರವನ್ನು ಕೂಡ ಕೊಡಿಸುವಂತ ಕೆಲಸ ಮಾಡ್ತೀವಿ. ಇದು ಎರಡನೇದ್ದು. ಇನ್ನು ಮೂರನೇದ್ದು, ನಮ್ಮ ಯುವಕರಿಗೆ ಪಾಪ ವಿದ್ಯಾವಂತರು, ಪದವೀಧರರು, ಪಾಪ ಏನಿಲ್ಲಾರ್ದ ಖಾಲಿ ಅಡ್ಡಾಡ್ತಾರೆ ಕಪ್ಪು ಬಸ್ಸಿ. ಅವ್ ಪಕಡೋ ಮಾರ ಅಂದ ಗೊತ್ತಿಲ್ಲ ನರೇಂದ್ರ ಮೋದಿ. 2 ಕೋಟಿ ಉದ್ಯೋಗ ಕೊಡ್ತಿದ್ದೆ ಮರ ಅಂದ್ರೆ ಪಕಡೋ ಪಕಡೋ ಮಾರ್ರಿ ಅಂದ, ಪಕಡೋ ಬೇಸು ಅಂದ, ಬಜಿ ಬಜಿ ಮರಕ್ ಹೋಗ್ರಿ ಅಂದ. ಅದಕ್ಕೆ ಯುವಕರಿಗೆ ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ. ಈಗಾಗಲೇ ಯುವ ನಿಧಿ ಕೊಟ್ಟಿವಿ, 3,000 1,500 ರೂಪಾಯಿ. ಡಿಗ್ರಿ ಆದವರಿಗೆ 3,000, ಡಿಪ್ಲೊಮಾ ಆದವರಿಗೆ 1,500 ಈಗಾಗಲೇ ಕೊಡಕತ್ತೀವಿ. ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ನಿಮಗೆ ಆದಾಯ ಬರುವ ಹಾಗೆ ಸ್ಟೈಫಂಡ್ ಮುಖಾಂತರ ನಾವು ಯುವಕರಿಗೆ ಒಂದು ಯೋಜನೆಯನ್ನು ತಂದಿದ್ದೀವಿ. ಇನ್ನು ನಾಲ್ಕನೇದ್ದು ನರೇಗಾ ಯೋಜನೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಮನಮೋಹನ್ ಸಿಂಗ್ ಅವರೇ ನಮ್ಮ ಸರ್ಕಾರನ ಪ್ರಾರಂಭ ಮಾಡಿದ್ದು. ಆ ಒಂದು ಯೋಜನೆಯಲ್ಲಿ ಅದನ್ನ ನಗರ ಪ್ರದೇಶಕ್ಕೆ ಕೂಡ ವಿಸ್ತರಣೆ ಮಾಡಿ, ಅದು ಗ್ರಾಮೀಣಕ್ಕಷ್ಟೇ ಐತಿ, ಈಗ ಹಳ್ಳಿಗಷ್ಟೇ ಐತಿ, ಅದನ್ನ ಸಿಟಿಗೂ ಕೂಡ ತಂದು ಪ್ರತಿ ದಿವಸಕ್ಕೆ 400 ರೂಪಾಯಿ ಪಗಾರ ಅವರಿಗೆ, 400 ರೂಪಾಯಿ. ಅದನ್ನ 150 ದಿವಸ ಕಡ್ಡಾಯವಾಗಿ ಅವರಿಗೆ ಕೆಲಸ ಕೊಡುವಂತ ಕಾರ್ಯವನ್ನ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಾಡುತ್ತೆ. ಇನ್ನು ಐದನೇದು ಪಾಲುದಾರಿಕೆ, ಸಾಮಾಜಿಕ ನ್ಯಾಯ, ಜಾತಿಯ ಜನಗಣತೆ. ಜಾತಿಯ ಜನಗಣತೆ ಬಹಳಷ್ಟು ಅವಶ್ಯಕತೆ ಐತೆ ನಮ್ಮ ದೇಶದಾಗ. ಯಾಕ್ರಿ ಸರ್, ಇದು ಜಾತಿ ಜನಗಣತಿ ಆಗ್ಬೇಕಾಗಿದೆ. ಯಾಕೆ ಆಗ್ಬೇಕಂದ್ರೆ ಎಲ್ಲರಿಗೂ ಸಮಾನತೆ ಬೇಕು, ಪಾಲ್ದಾರಿಕೆ ಬೇಕಲ್ಲ. ಇವ್ರೇನ್ ಮಾಡಕತ್ತಾರಲ್ಲ, ದೇಶ ಒಡೆಯೋದು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಮಂದಿರ ಕಟ್ಟಿದ್ರೆ ಮುಗಿತಾನ?
ನಮ್ಮೂರಾಗ ಜಗ್ ಗುಡಿ ಕಟ್ಟಿವಿ, ಇಲ್ಲೇ ವಿಜಯ ಮಹಾಂತೇಶ್ ಗುಡಿ ಕಟ್ಟಿವಿ, ಹನುಮಪ್ಪನ ಗುಡಿ ಕಟ್ಟಿವಿ, ದುರ್ಗಮ್ಮನ ಗುಡಿ ಕಟ್ಟಿವಿ, ದ್ಯಾಮವ್ವನ ಗುಡಿ ಕಟ್ಟಿವಿ, ಯಾವ ಸರ್ ಶಿವನ್ ಗುಡಿ ಕಟ್ಟಿವಿ, ದರ್ಗಾ ಕಟ್ಟಿವಿ, ಇವೆಲ್ಲನೂ ನಮ್ಮೂರಾಗ ದೇವ್ರು ಅದಾರ. ಇವ್ರೇನು ಕಟ್ಟಿ ಬಾರಿ ಏನು ಅದನ್ನ ಕಟ್ಟಿ ಓಟ್ ಹಾಕಂತೀಗ. ಇವನು ನಾವು ರಾಮನ ಭಕ್ತರು ಮರೆ, ಹನುಮಪ್ಪನ ಭಕ್ತರ ನಾವು, ನಾವೇನು ಬೇರೆ ಏನು? ನಾವು ಇದೇ ದೇಶದಾಗ ಹುಟ್ಟಿವು. ಎಲ್ಲರೂ ಹಿಂದೂಗಳು ಇದೇ ದೇಶದಾಗ ಹುಟ್ಟಿರ, ಮುಸ್ಲಿಮು ಇದೇ ದೇಶದಾಗ ಹುಟ್ಟಿರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗದವ್ರು ಎಲ್ಲರೂ ಇದೇ ದೇಶದಾಗ ಹುಟ್ಟಿವಿ. 1000 ವರ್ಷ ಆಯ್ತದ ಇಲ್ಲೇ ಹೊಯ್ಕೊಂಡಿವಿ. ಈಗ ಹೊಯ್ಕೊಂಡ್ರು ಕೇಳಂಗಿಲ್ಲ ಅವ್ರು ನರೇಂದ್ರ ಮೋದಿಗೆ. ಅದಕ್ಕೆ ಪಾಲದಾರಿಕೆಯ ಜಾತಿಯ ಜನಗಣತಿಯನ್ನ ಮಾಡ್ತೀವಿ. ಈ 5 ಮುಖ್ಯ ಗ್ಯಾರಂಟಿಗಳ ಜೊತೆಗೆ ಇನ್ನೂ ಅದಾವು, 25 ಅದಾವು, ಈಗ 5 ಮುಖ್ಯ. ಅದಕ್ಕೆ ನೀವು ತಾಯಂದ್ರಿಗೆ ನಿಮ್ಗೆ ಬಂಪರ್ ಐತ್ ನೋಡವ. ಈಗ ನಾವು ಕೊನೆಯ ದಿನ 2 ಮಿನಿಟ್ ಐತಲ್ರಿ, ಐತೆ ಐತೆ, don't worry, 1 minute ಇದ್ದಾಗ ಮುಗಿಸ್ಬೋದು. ಕೊನೆಯದು ಈ ಯೋಜನೆಯನ್ನ ಸರ್ ಅವ್ರು ಹಿಂದೆ ಮಾಡ್ಕೊಳ್ಳೋದು, ಅವ್ರು ಬೇಕಂತ 1 ಮಿನಿಟ್ ಜಾಸ್ತಿ ಇಡ್ತಾರ ಅವ್ರು. ಈಗ ಕೊನೆಯದಾಗಿ ನಾವು ಈ ಯೋಜನೆಯನ್ನು ಕೊಟ್ಟಿವಿ, 5 ಗ್ಯಾರಂಟಿ ರಾಜ್ಯದಾಗ. ಇದೇನು ಕಾಂಗ್ರೆಸ್ನವ್ರು ಎಷ್ಟು ಕೊಟ್ಟಿವ, ಬಿಜೆಪಿಯವರು ತಗೊಂಡ್ರ, ಆ ಫುಟ್ಬಾಲ್ನವರು ತಗೊಂಡ್ರ, ಫುಟ್ಬಾಲ್ನವರು ಅದಿದ್ರಲ್ಲ. ಸುಮ್ಮನೆ ಒಂದು ನಿಮಿಷ, ನೀ ಅತಿ ಮಾತಾಡ್ತಿ. ಫುಟ್ಬಾಲ್ನವರು ತಗೊಂಡ್ರಲ್ಲ, ಅವ್ರಿಗೆ ಕೈ ಮುಗಿದು ಹೇಳ್ಬೇಕು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಬೂತ್ ಅಧ್ಯಕ್ಷರು, ಅವ್ರಿಗೆ ಹೇಳ್ರಿ, ನೋಡಪ್ಪ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಗ್ಯಾರಂಟಿ ಅಂತ ಕೊಟ್ಟಿವಿ, ನೀವು ಇದ್ರ ಲಾಭ ಪಡೆಯಾಕತ್ತೀರಿ, ದಯವಿಟ್ಟು ನೀವು ಕಾಂಗ್ರೆಸ್ಗೆ ಓಟ್ ಹಾಕ್ರಪ್ಪ ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಡ್ರಿ. ವಿನಂತಿ ಮಾಡ್ಕೋತಿರಲ್ಲ, ಮಾಡ್ಕೊರಿ. ಮತ್ತೆ ಈಗ ಅವ್ರಿಗೆ ಕೇಳ್ಬೇಕಲ್ಲ, ಓಟ್ ಜಾಸ್ತಿ ಮಾಡ್ಬೇಕಲ್ಲ, ನೀವು ಹೆಂಗ್ ಮಾಡ್ತೀರಿ? ನಾನು 10,000 ಜಾಸ್ತಿ ಓಟ್ ಕೊಡ್ತೀನಿ ಅಂತ ಈಗ 30,000 7 ನನಗೆ, ಈಗ 10,000 7 4,000 40,007 ಓಟ್ ಕೊಡ್ಬೇಕು ನಮ್ಮ ತಂಗಿಗೆ. ತವ್ರ ಮನೆಗೆ ಗಿಫ್ಟ್ ಕೊಡ್ಬೇಕಿಲ್ಲ ನಾವು. ಅದಕ್ಕೆ ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊಡ್ರಿ. ಯಾಕಂದ್ರೆ ಅವ್ರಂತೂ ಹೇಳ್ಯಾರ, ನೀನು ಲೀಡರ್, ಫುಟ್ಬಾಲ್ ಲೀಡರ್, ಏನು ಗುಪ್ತ ಮತದಾನ ಮಾಡ್ರಿ ಅಂತ. ದೇಶದಾಗೆ ಬಹಿರಂಗ ಮತದಾನ ಐತನ? ತೆರೆದಿಟ್ಟು ವೋಟಿಂಗ್ ಮಾಡ್ತಾರನ್ರಿ ಸರ್? ಗುಪ್ತ ಮತದಾನ ಐತಿ, ಅದಕ್ಕೆ ನಮ್ಮ ಮಂದಿ ಗುಪ್ತ ಮತದಾನ ಮಾಡ್ತಾರಂತ. ಮತ್ತೆ ಗುಪ್ತ ಮತದಾನ ಮಾಡ್ತಾರೋ ಮಾರಾಯ, ಯಾವ ದೇಶದಾಗ್ರೆ ಹುಟ್ಟಿ ನಿನಗೆ ಅದ್ರ ದೇಶ ಪದ್ಧತಿನ ಗೊತ್ತೈತಿ ಇಲ್ಲ ನಿನಗೆ? ಯಾರು ಕರೀಲಿಲ್ಲ, ಅದಕ್ಕೆ ಅವ್ರು ಯಾರು ಕರೀಲಿಲ್ಲ. ಇಲ್ಲಿ ಬಿಜೆಪಿ ಅವರು ಕರೀಲ್ಲ, ಕಾಂಗ್ರೆಸ್ ಅವ್ರು ಕರೀಲಿಲ್ಲ, ಯಾರು ಕರೀತಾರ? ಅವ್ನ ಏನ್ ಕರೆಯೋದು? ನಾವಿಬ್ರು ಓಟ್ ತಗೊಂಡು ನಾನು ಗೆಲ್ತಿದ್ದೆ ಅಂತೆ, ಇಬ್ರು ಹೊಯ್ಕೊಂಡು ಕುಡಿದ್ರು ನಾನೇ ಗೆಲ್ತೀನಿ. ಇನ್ನ ಮತ್ತೆ ತಾಕತ್ತಿದ್ರು ಬಂದ್ಬಿಟ್ಟು ನಿಂತ್ಬಿಡ್ರಿ. ನೀನು ಫುಟ್ಬಾಲ್ ನಿಂದ್ರಿ, ಅದನ್ನ ತೋರಿಸ್ತೀನಿ, ಮತ್ತೆ ಬೇಕಾದ್ರೆ ತೋರಿಸ್ತೀನಿ ನಾನು ಮತ್ತೊಮ್ಮೆ ಇನ್ನೊಮ್ಮೆ. ಎಷ್ಟ್ ಸರಿ ತಾಕತ್ತೈತಿ ಬರ್ರಿ ತೋರ್ಸಾಕ ನಿಂತ ಬಿಟ್ಟಿನ ನಾನು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ 7ನೇ ತಾರೀಕಿಗೆ ತಾವೆಲ್ಲರೂ ಮತದಾನವನ್ನು ಮಾಡಿ ಸಂಯುಕ್ತ ಪಾಟೀಲ್ ಅವರ ಕ್ರಮ ಸಂಖ್ಯೆ ನಂಬರ್ 3 ಹಸ್ತದ ಗುರುತಿಗೆ, ನಂದು 3 ಐತೆವ, ಆ ನನ್ನ ತಂಗಿದು 3 ಬಂದತಿ, 3ನೇ ನಂಬರಿಗೆ ಓಟ್ ಹಾಕಿ ಆಶೀರ್ವಾದ ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ಮತ್ತೊಮ್ಮೆ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.